Hello friends, welcome back to my channel. ಈ ವಿಡಿಯೋದಲ್ಲಿ ನಾನು ರೈತರಿಗೆ ಸರ್ಕಾರ ಒಂದು ಹೊಸ ರೂಲ್ಸ್ನ ಜಾರಿಗೆ ತಂದಿದೆ. ಯಾವ ರೂಲ್ಸು ಮತ್ತು ಇದನ್ನು ಕಡ್ಡಾಯವಾಗಿ ಮಾಡಲೇಬೇಕಾ, ಕೊನೆಯ ದಿನಾಂಕ ಯಾವಾಗ, ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಇದು ವಿದ್ಯಾರ್ಥಿಗಳು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ, ನಾವು ಸ್ಟೂಡೆಂಟ್ಸ್ ಅಲ್ವಾ, ಇದಕ್ಕೂ ನಮಗೂ ಏನು ಸಂಬಂಧ, ಈ ವಿಡಿಯೋ ನಾವು ನೋಡಲೇಬೇಕಾ ಅಂತ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜ ಅಜ್ಜಿ ಆಗಿರಬಹುದು, ಕೆಲವು ವಿದ್ಯಾರ್ಥಿಗಳಿಗೂ ಕೂಡ ಇದು ಯೂಸ್ಫುಲ್ ಆಗುತ್ತೆ. ಇದನ್ನು ವಿಡಿಯೋ ನೋಡಿಬಿಟ್ಟು ನಿಮ್ಮ ಮನೆಯವ್ರಿಗೆ ನೀವೇ ಹೇಳ್ಬೋದು, ಓ ಈ ಥರದ ಸರ್ಕಾರದಿಂದ ಒಂದು ರೂಲ್ಸ್ ಬಂದಿದೆ ಅಂತೆ, ನೀವು ಫಾಲೋ ಮಾಡಿ, ಇದರಿಂದ ಏನು ಯೂಸಸ್ ಇದೆ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು KSOU sanjeevini ಅನ್ನೋ ಗ್ರೂಪ್ನ ನಾನು ದಿವ್ಯ ಆನಂದ್ ಅಂತ ಚೇಂಜ್ ಮಾಡಿದ್ದೀನಿ, ಯಾರು ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡಿ. ಮಿಸ್ ಮಾಡದೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸರ್ಕಾರದಿಂದ ಒಂದು ಕಡ್ಡಾಯ ಆದೇಶನ ಹೊರಡಿಸಿದೆ. ಏನಪ್ಪ ಅಂದರೆ, ರೈತರು ತಮ್ಮ ಪಹಣಿಗಳಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೋಬೇಕು, ಸೀಡಿಂಗ್ ಮಾಡಿಸ್ಬೇಕು ಅಂತ. ಇದು ತುಂಬ ಹಿಂದೆನೇ ಜಾರಿಗೆ ತಂದಿದ್ರು, ಬಟ್ ಈಗ ಕಡ್ಡಾಯವಾಗಿ ಎಲ್ಲರೂ ಮಾಡಲೇಬೇಕು ಅಂತ ರೂಲ್ಸ್ನ ಜಾರಿಗೆ ತಂದಿದೆ. ಮತ್ತು ಇದಕ್ಕೆ ಕೊನೆಯ ದಿನಾಂಕ ಜುಲೈ 31ನೇ ತಾರೀಕು ಅಂತ ಹೇಳ್ತಿದ್ದಾರೆ. ನಮ್ಮ ಕಂದಾಯ ಸಚಿವರಾದಂತಹ Krishna byregowda ಸರ್ ಕೂಡ ತುಂಬ ಕಡೆ ಹೇಳ್ತಾ ಇದ್ರು, ಆಧಾರ್ ಕಾರ್ಡ್ಗೆ ಪಹಣಿಗಳನ್ನ ಲಿಂಕ್ ಮಾಡಿಸ್ಕೊಳ್ಳಿ ಅಂತ. ಹಾಗಿದ್ರೆ ಇದನ್ನ ಯಾಕೆ ಮಾಡಿಸ್ಬೇಕು, ಏನು ಯೂಸ್ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇದನ್ನು ನೀವು ಮೊಬೈಲ್ನಲ್ಲೇ ಮಾಡ್ಕೋಬಹುದು, ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿದ್ಯಾರ್ಥಿಗಳು ಯಾರಾದರೂ ಇದ್ದರು ಅಂದರೆ, ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ ಇತ್ತು ಅಂದರೆ ನಿಮ್ಮ ಮನೆಯವ್ರದ್ದು ಆಧಾರ್ ಸೀಡಿಂಗ್ನ ನೀವೇ ಮಾಡಿಕೊಡಿ ಪಹಣಿಗಳಿಗೆ. ಇದನ್ನು ಯಾಕೆ ಮಾಡಬೇಕು ಅಂತ ನಾನು ಹೇಳೋದಾದರೆ, ಮೊದಲಿಗೆ ಇದು ಬಂದು ನಿಮಗೆ ಸರ್ಕಾರದ ಸೌಲಭ್ಯ ಪಡೆಯೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಹೇಗೆ ಅಂತ ಕೇಳೋದಾದರೆ, ನಿಮಗೆ bele vime ಹಣ ಬರುತ್ತಲ್ವ, ಅದು ಬೆಳೆ ಪರಿಹಾರ ಹಣ ಆಗಿರಬಹುದು, PM kissan ಯೋಜನೆ ಆಗಿರಬಹುದು, ಆ PM kissan ರಾಜ್ಯದಿಂದ ಬರುತ್ತಲ್ಲ ಆ ಅಮೌಂಟ್ ಪಡ್ಕೊಳ್ಳೋದಕ್ಕಾಗಿರಬಹುದು. ಮತ್ತು ನಿಮ್ಮ ಜಮೀನು ದಾಖಲೆಗಳನ್ನ ನೀವು ಬದಲಾಯಿಸೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, karnataka ಸರ್ಕಾರ ಹೊಸ ರೂಲ್ಸ್ನ ಜಾರಿಗೆ ತಂದಿರೋ ಪ್ರಕಾರ ಎಲ್ಲ ಭೂ ಇಲಾಖೆಯ ದಾಖಲೆಗಳನ್ನ ಡಿಜಿಟಲ್ ಮಾಡ್ತಾ ಇದೆ. ಹಾಗಾಗಿ ಅದಕ್ಕೂ ಕೂಡ ನಿಮಗೆ ಯೂಸ್ ಆಗುತ್ತೆ. ಮತ್ತು ಒಬ್ಬ ವ್ಯಕ್ತಿ ಹತ್ರ ಎಷ್ಟು ಜಮೀನಿದೆ ಅನ್ನೋದು ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಆ ಪಹಣಿ ನಂಬರ್ ಹಾಕಿದ್ರೆ ಅಥವಾ ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಅವ್ರ ಹತ್ರ ಎಷ್ಟು ಲ್ಯಾಂಡ್ ಇದೆ ಅನ್ನೋದು ತುಂಬ ಈಸಿಯಾಗಿ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಮತ್ತು ನೀವು ಇದನ್ನು ಎಲ್ಲಾದರೂ ಸೇಲ್ ಮಾಡ್ಕೊತೀರಾ ಅಂತಿದ್ರೆ, ನಿಮ್ಮ ಲ್ಯಾಂಡ್ನ ನೀವು ಸೇಲ್ ಮಾಡಬೇಕಾದ್ರೆ ಈಸಿಯಾಗಿ ದಾಖಲೆಗಳು ನಿಮಗೆ ಸಿಗುತ್ತೆ. ಇದು ಇಲ್ಲ ಅಂದರೆ ನಿಮಗೆ ಹಳೇದೆಲ್ಲ ಗೊತ್ತಲ್ವ, ಪತ್ರಗಳಿಗೋಸ್ಕರ ಓಡಾಡಬೇಕು, ತಾಲೂಕು ಆಫೀಸ್ಗಳಲ್ಲಿ ಓಡಾಡಬೇಕು, ಪಂಚಾಯಿತಿಗಳಲ್ಲಿ ಪತ್ರಕ್ಕೋಸ್ಕರ ತುಂಬಾ ಕಷ್ಟಪಡಬೇಕು. ಆನ್ಲೈನಲ್ಲಿ ಇದನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ದಾಖಲೆಗಳನ್ನ ಸುಲಭವಾಗಿ ಪಡ್ಕೋಬಹುದು ಅಂತ ಹೇಳಿದ್ದಾರೆ. ಮತ್ತು Krishna byregowda ಸರ್ ಒಂದು ಕಡೆ ಈ ತಿಂಗಳು ಅಂತ್ಯದಲ್ಲಿ ಎಲ್ಲ ಕೂಡ ಡಿಜಿಟಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದಮೇಲೆ ಒಂದಷ್ಟು ರೈತರಿಗೆ ಸಹಾಯ ಆಗೋಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದರಲ್ಲಿ ಇದು ಒಂದು ರೈತರಿಗೆ ಸ್ವಲ್ಪ ಕಷ್ಟ ಆಗಬಹುದು ಇದ್ಕಿದ್ದಂಗೆ ಈ ಥರ ಮಾಡಿಸೋದು ಹೇಳೋದು, ಬಟ್ ಮುಂದೆ ಕೂಡ ಇದಕ್ಕೆ ತುಂಬಾ ಯೂಸ್ ಆಗುತ್ತೆ. ಓಕೆನಾ?
ಮತ್ತು ನೀವು ಏನಪ್ಪ ಸರ್ಕಾರಿ ಸೌಲಭ್ಯ ಪಡ್ಕೋಬೇಕಾದ್ರೆ ಒಂದು ಬ್ಯಾಂಕಿಗೆ ಹೋಗ್ತೀರಾ, ಅಲ್ಲಿ ನಿಮ್ಗೆ ಏನಾದರೂ ಲೋನ್ ಬೇಕು ಅಂತ ಕೇಳಿದ್ರೆ ಅವರು ಪ್ರೂಫ್ ಕೇಳ್ತಾರಲ್ವ, ನಿಮ್ಮ ಹೆಸರಲ್ಲಿ ಲ್ಯಾಂಡ್ ಇರೋದು ಪ್ರೂಫ್ ನೋಡಿದ್ರೆ ಈಸಿಯಾಗಿ ನಿಮಗೆ ಲೋನ್ ಕೂಡ ಆಗುತ್ತೆ. ಇಲ್ಲಾಂದರೆ ಜಮೀನು ಪತ್ರಗಳು ತೊಗೊಬನ್ನಿ, ಅದು ತೊಗೊಬನ್ನಿ, ಇದು ತೊಗೊಬನ್ನಿ ಅಂತ ನಿಮ್ಮನ್ನು ಸುತ್ತಾಡಿಸ್ತಾ ಇರ್ತಾರೆ. ಸೊ ಒಟ್ಟಾರೆಯಾಗಿ ನಿಮಗೆ ಸರ್ಕಾರದ ಸೌಲಭ್ಯಗಳು ಪಡೆಯೋದಕ್ಕೆ ಅದು ಬೆಳೆ ವಿಮೆ ಆಗಿರ್ಬೋದು, PM Kisan ಆಗಿರಬಹುದು, ಬೆಳೆ ಸಾಲ ಪರಿಹಾರ ಆಗಿರ್ಬೋದು, ಲೋನ್ ತಗೊಳ್ಳೋಕ್ಕಾಗಿರಬಹುದು. ಇದ್ರ ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಇಟ್ಕೊಂಡು ನೀವು ಲ್ಯಾಂಡ್ನ ಈಸಿಯಾಗಿ ಸೇಲ್ ಕೂಡ ಮಾಡಬಹುದು. ಮತ್ತು ಬ್ಯಾಂಕ್ಗಳಲ್ಲಿ ನೀವು ಲೋನ್ ಪಡೆಯೋದಕ್ಕೆ ಇದೆಲ್ಲದಕ್ಕೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ, ಭೂಮಿಯಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡ್ತಾರಲ್ವ, ನಿಮ್ಮ ಹೆಸರು ಜಾಗನ ಬೇರೆ ಯಾರೋ ಅವ್ರ ಹೆಸ್ರಿಗೆ ಮಾಡಿಸ್ಕೊಳ್ಳೋದು ಇದೆಲ್ಲ ಕೂಡ ತಪ್ಪುತ್ತೆ. ಅದರಿಂದ ನೀವು ನಿಮ್ಮ ಹೊಲ ಇದ್ದರೆ, ಜಮೀನುಗಳಿದ್ರೆ ಅದಕ್ಕೆ ಆಧಾರ್ ಕಾರ್ಡ್ನ ಮಿಸ್ ಮಾಡದೆ ಲಿಂಕ್ ಮಾಡಿಸ್ಕೊಳ್ಳಿ. ಇದು ಕಡ್ಡಾಯವಾಗಿ ಮಾಡಲೇಬೇಕು, karnataka ಸರ್ಕಾರದ ಆದೇಶ ಆಗಿದೆ. ಕಂಪಲ್ಸರಿ ಎಲ್ಲ ರೈತರುಗಳು ತಮ್ಮ ಹೊಲ ಆಗಿರ್ಬೋದು, ಗದ್ದೆ, ಜಮೀನು ಏನಿರುತ್ತೆ ತಮ್ಮ ಪಹಣಿಗಳಿಗೆ ಆಧಾರ್ ಲಿಂಕ್ನ ಮಾಡ್ಕೋಬೇಕು. ಆಧಾರ್ ಸೀಡಿಂಗ್ ಕಂಪಲ್ಸರಿ ಇದೆ. ಇದನ್ನು ನೀವು ಮೊಬೈಲ್ನಲ್ಲೇ ಮಾಡ್ಕೋಬಹುದು, ಅಥವಾ ನಿಮ್ಮ ಹತ್ತಿರದ ಗ್ರಾಮ ಆಡಳಿತ ಅಧಿಕಾರಿ ಇರ್ತಾರಲ್ವ, ನಿಮ್ಮ ಗ್ರಾಮ ಪಂಚಾಯತ್ಗಳಿಗೆ ಹೋದರೂ ಕೂಡ ಅಲ್ಲಿ ಕೂಡ ಮಾಡಿಕೊಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನಿಮಗೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪಹಣಿ ಬೇಕಾಗುತ್ತೆ, ಲ್ಯಾಂಡ್ ಓನರ್ ಅಂದರೆ ನಿಮ್ಮ ಭೂಮಿ ಯಾರ ಹೆಸರಲ್ಲಿ ಇರುತ್ತೆ, ನಿಮ್ಮ ಅಜ್ಜಿ ತಾತನೋ ನಿಮ್ಮ ಹೆಸರಲ್ಲೇ ಇರುತ್ತೆ ಅಂದ್ಕೊಳ್ಳಿ, ನಿಮ್ಮ ಒಂದು ಫೋಟೋ ಬೇಕಾಗುತ್ತೆ. ಅಥವಾ ನೀವೇ ಮೊಬೈಲ್ನಲ್ಲಿ ಮಾಡ್ತೀವಿ ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಭೂಮಿ ವೆಬ್ಸೈಟು karnataka ಸರ್ಕಾರದ ಒಂದು ವೆಬ್ಸೈಟ್ ಆಗಿರುತ್ತೆ. ಮೊಬೈಲ್ ನಂಬರ್ನ ಹಾಕಿ, ಕ್ಯಾಪ್ಚಾ ಹಾಕಿ, ಸೆಂಡ್ OTP ಮೇಲೆ ಕೊಟ್ಟು OTP ತಗೊಳ್ಳಿ. ನೆಕ್ಸ್ಟ್ ಆಧಾರ್ ಲಿಂಕ್ ನಂಬರ್ಗೆ ಒಂದು OTP ಬರುತ್ತೆ. ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ನಿಮ್ಮ ಡೀಟೇಲ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ರೆ ನೀವೇ ಮೊಬೈಲ್ನಲ್ಲೇ ಕುತ್ಕೊಂಡು ಮಾಡಬಹುದು. ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂದರೆ pahani, ಆಧಾರ್ ಕಾರ್ಡು, ನಿಮ್ಮ ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಿ ನಿಮ್ಮ ಗ್ರಾಮ ಪಂಚಾಯತಲ್ಲಿ ಲಿಂಕ್ ಮಾಡಿಸ್ಕೋಬಹುದು, ಅಥವಾ ಮೊಬೈಲ್ ಮುಖಾಂತರ ನೀವೇ ಬೇಕಿದ್ರೂ ಲಿಂಕ್ನ ಮಾಡ್ಕೋಬಹುದು. ಇದಕ್ಕೆ ಹೆಲ್ಪ್ಲೈನ್ ನಂಬರ್ ಕೂಡ ಇದೆ, 08022222800 ಅಂತ. ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿಕೊಂಡು ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಿಮ್ಮ ಹತ್ರ ಜಾಸ್ತಿ ಪಹಣಿ ಇದೆ, ಜಾಸ್ತಿ ಲ್ಯಾಂಡ್ಗಳಿದೆ ಅಂದರೆ ಎಲ್ಲ ಲ್ಯಾಂಡ್ಗಳಿಗೂ ಸಪ್ರೇಟ್ ಸಪ್ರೇಟಾಗಿ ಆಧಾರ್ ಸೀಡಿಂಗ್ನ ಮಾಡಿಸ್ಕೋಬೇಕು. ಜುಲೈ 31ನೇ ತಾರೀಕು ಕೊನೆಯ ದಿನಾಂಕ ಇದೆ. ಈ ದಿನಾಂಕದ ಒಳಗೆ ನಿಮ್ಮ ಪಹಣಿಗಳಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳಿ ಮತ್ತು ಸೀಡಿಂಗ್ ಮಾಡಿಸ್ಕೊಳ್ಳಿ. ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಪಡೆಯಿರಿ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರಬಹುದು ಅಥವಾ ಒಂದು ಉಪಯುಕ್ತ ಮಾಹಿತಿ ಆಗಿರ್ಬೋದು ಅನ್ಕೊತೀನಿ.
ಇದು ಇವತ್ತಿನ ವಿಡಿಯೋ ತಿಳಿಸ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ thank you friends. Miss ಮಾಡದೆ ಸಬ್ಸ್ಕ್ರೈಬ್ ಮಾಡಿ.